ಭಿಕ್ಷುಕ ಒಬ್ಬ ಒಂದು ಮನೆಗೆ ಹೋಗಿ ಭಿಕ್ಷೆ ಬೇಡಲಿಕ್ಕೆ ಹೋಗ್ತಾನೆ. ಅವನು ಹೋಗಿ ಆ ಮನೆ ನೋಡ್ತಾನೆ. ಆ ಮನೆ ಅಲ್ಲ ಅದು, ಅದು ದೊಡ್ಡ ಅರಮನೆ ಆಗಿರ್ತದೆ. ನೋಡಲು ಎರಡು ಕಣ್ಣು ಸಾಕಾಗೋದಿಲ್ಲ, ಅಷ್ಟು ದೊಡ್ಡ ಒಂದು ಅರಮನೆ. ಮತ್ತು ಮನೆಯ ಒಂದು ಹೊರಾಂಗಣದಲ್ಲಿ ಐಷಾರಾಮಿ ಕಾರುಗಳು ಸಾಲುಗಟ್ಟಿ ನಿಂತಿರ್ತವೆ. ಸೊ ಆ ಒಂದು ಕಾರುಗಳು ನೋಡಿ ಇವನು ತಿಳ್ಕೊಳ್ತಾನೆ, ಈತ ದೊಡ್ಡ ಶ್ರೀಮಂತ ಎಂಬುದಾಗಿ. ಆ ಅರಮನೆಯ ಹೊರಾಂಗಣದಲ್ಲಿ ಆ ಮನೆಯ ಯಜಮಾನ ಕಪ್ಪು ಒಂದು ಕೂಲಿಂಗ್ ಗ್ಲಾಸನ್ನು ಹಾಕಿ ಚೇರ್ ಮೇಲೆ ಕುಳಿತಿರುವುದನ್ನು ನೋಡ್ತಾನೆ. ಆಗ ಇವನು ದೊಡ್ಡ ಶ್ರೀಮಂತ, ಮತ್ತು ಅವನ ಪಕ್ಕದಲ್ಲಿ ಸುಂದರವಾದ ಹೆಂಡತಿಯೂ ಸಹ ಇರ್ತಾಳೆ. ಮತ್ತು ತಂದೆ ತಾಯಿಗೆ ಸೇವೆಗೆ ಎಂಬುದಾಗಿ ಮಕ್ಕಳು ಸಹ ಜೊತೆಲಿರ್ತಾರೆ. ಇದನ್ನೆಲ್ಲ ಗಮನಿಸಿದ ಒಬ್ಬ ಭಿಕ್ಷುಕ ಹೇಳ್ತಿದ್ದಾನೆ, ಓ ಯಜಮಾನರೇ, ಓ ಯಜಮಾನರೇ, ನೀವೆಷ್ಟು ಶ್ರೀಮಂತರು ಅಥವಾ ನೀವೆಷ್ಟು ಭಾಗ್ಯವಂತರು, ದೇವರು ನಿಮ್ಗೆ ಇಷ್ಟು ದೊಡ್ಡ ಒಂದು ಐಶ್ವರ್ಯನ ಕೊಟ್ಟಿದ್ದಾರಲ್ವ, ನಿಜಕ್ಕೂ ನೀವು ಭಾಗ್ಯವಂತರು ಎಂಬುದಾಗಿ ಭಿಕ್ಷುಕ ಆ ಶ್ರೀಮಂತ ಯಜಮಾನನಿಗೆ ಹೇಳ್ತಿದ್ದಾನೆ. ದೇವರು ನಿಮಗೆ ಅರಮನೆ ನೀಡಿದೆಯಲ್ವೇ, ಆದರೆ ನನಗೆ ಒಂದಿಂಚು ಒಂದಡಿ ಭೂಮಿಯೂ ಸಹ ಇಲ್ಲ. ಮತ್ತು ನಿಮಗೆ ದೇವರು ಐಷಾರಾಮಿ ಕಾರುಗಳನ್ನು ಕೊಟ್ಟಿದ್ದಾನಲ್ವೇ, ಆದರೆ ನನಗೆ ಸರಿಯಾಗಿ ನಡೀಲಿಕ್ಕೆ ಕಾಲಿಗೆ ಚಪ್ಪಲಿಯೂ ಇಲ್ಲ ಎಂಬುದಾಗಿ ಹೇಳ್ತಾನೆ. ನಿಮಗೆ ಸುಂದರಿಯಾದ ಹೆಂಡತಿಯನ್ನು ಕೊಟ್ಟಿದ್ದಾರೆ, ಆದರೆ ನನಗೆ ಯಾರೂ ಹೆಣ್ಣು ಕೊಡುವವರು ಇಲ್ಲ, ಆದ್ದರಿಂದ ಮಕ್ಕಳು ಸಹ ನನಗಿಲ್ಲ, ನಿಜಕ್ಕೂ ನೀವು ಭಾಗ್ಯವಂತರು ಎಂಬುದಾಗಿ ಈ ಭಿಕ್ಷುಕ ಆ ಶ್ರೀಮಂತ ಮನುಷ್ಯನಿಗೆ ತನ್ನ ಮನಸ್ಸಿನ ಮಾತನ್ನು ಹೇಳ್ತಾನೆ. ಇದನ್ನು ಕೇಳಿದ ಯಜಮಾನ ಭಿಕ್ಷುಕನಿಗೆ ಈ ರೀತಿ ಹೇಳ್ತಾನೆ, ದೇವರು ನನಗೆ ನೀಡದಂಥ ಒಂದು ದೊಡ್ಡ ಅನುಗ್ರಹ ನಿನಗೆ ನೀಡಿದ್ದಾನೆ. ಆಗ ಭಿಕ್ಷುಕ ಕೇಳ್ತಾನೆ, ನನಗೆ ನೀಡಿದ್ದಾನೆ ಎಂಬುದಾಗಿ. ಆಗ ಭಿಕ್ಷುಕ ತನ್ನ ಒಂದು ಕಪ್ಪು ಕನ್ನಡಕವನ್ನು ಕೆಳಗೆ ತೆಗೆದಿಟ್ಟು ಹೀಗೆ ಹೇಳ್ತಾನೆ, ನನಗೆ ಎರಡು ಕಣ್ಣುಗಳಿಲ್ಲ, ನಾನು ಕುರುಡನಾಗಿದ್ದೇನೆ. ಒಂದು ವೇಳೆ ನೀನು ನಿನ್ನ ಎರಡು ಕಣ್ಣುಗಳನ್ನು ನನಗೆ ಕೊಟ್ಟರೆ ನನ್ನೆಲ್ಲ ಆಸ್ತಿಯನ್ನು, ಅನುಗ್ರಹವನ್ನು ನಿನಗೆ ಕೊಡ್ತೇನೆ.
ಇದನ್ನು ಕೇಳಿದಂಥ ಭಿಕ್ಷುಕ, ಈ ಶ್ರೀಮಂತ ವ್ಯಕ್ತಿ ತನ್ನೆಲ್ಲ ಆಸ್ತಿಯನ್ನು ನನಗೆ ಕೊಟ್ಟರು ನನ್ನ ಎರಡು ಕಣ್ಣುಗಳಿಗೆ ಸಮವಲ್ಲ ಎಂಬುದಾಗಿ ಹೇಳಿ ಅಲ್ಲಿಂದ ಮೌನದಿಂದ ಹೊರಟು ಹೋಗ್ತಾನೆ.
ಮನುಷ್ಯ ಎಲ್ಲದಕ್ಕೂ ಬೆಲೆ ಕಟ್ತಾನೆ, ಆದರೆ ದೇವರು ನಮಗೆ ಪುಕ್ಕಟೆಯಾಗಿ ಅಂದರೆ ಫ್ರೀಯಾಗಿ ಕೊಟ್ಟಿರುವಂಥ ನಮ್ಮ ಶರೀರದ ಅಂಗಾಂಗಗಳು ಅಥವಾ ಅಂಗಾಂಗಗಳು ಎಷ್ಟು ಎಂಬುದಾಗಿ ತಿಳಿದು ಅದರ ವಿಷಯವಾಗಿ ನಾವು ಚಿಂತಿಸುವುದಿಲ್ಲ ಅಥವಾ ನಾವು ಅದರ ವಿಷಯದಲ್ಲಿ ನಾವು ಎಚ್ಚರಗೊಳ್ಳುವುದಿಲ್ಲ. ಅದನ್ನು ಅನುಗ್ರಹಿಸಿದ ದೇವರಿಗೆ ನಾವು ಯಾವಾಗಲೂ ಕೃತಜ್ಞತೆಯುಳ್ಳವರಾಗಿರಬೇಕು. The world fastest driver ಅಂದರೆ ವಿಶ್ವದ ಅತ್ಯಂತ ವೇಗದ ಚಾಲಕ ಎಂಬ ಖ್ಯಾತಿಯ ಮೈಕಲ್ ಚುಮಕರ್ ಒಂದು ಸಾರಿ ಆಕ್ಸಿಡೆಂಟ್ಗೆ ಒಳಗಾಗ್ತಾರೆ. ಆಕ್ಸಿಡೆಂಟ್ ಆಗಿ ಕೋಮಾದಲ್ಲಿರ್ತಾರೆ. ಆ ಸಮಯದಲ್ಲಿ ಕುತ್ತಿಗೆಯ ಭಾಗದ ಎಲ್ಲ ನರಗಳು ಛಿದ್ರಗೊಳ್ತವೆ. ಆಗ ಆಸ್ಪತ್ರೆಯಲ್ಲಿ ಅದನ್ನು ಸರಿಪಡಿಸ್ಬೇಕೆಂಬುದಾಗಿ ಹೋದಾಗ ಅದಕ್ಕೆ ತಗುಲ್ದಂಥ ಅಮೌಂಟು ವೆಚ್ಚ ಸರಿಸುಮಾರು 109 ಕೋಟಿ, 109 ಕೋಟಿ ರೂಪಾಯಿ ಆ ನರಗಳನ್ನು ಸರಿಪಡಿಸಲಿಕ್ಕೆ ಆಗುತ್ತೆ. ಆದರೂ ಸಹ ಇವತ್ತು ಆ ಚುಮಕರ್ ಸರಿಯಾದ ರೀತಿಯಲ್ಲಿ ಕುತ್ತಿಗೆಯನ್ನು ಮೇಲೆತ್ತಲಿಕ್ಕೆ ಆಗ್ತಿಲ್ಲ. ಆದರೆ ದೇವರು ಇವತ್ತು ಮನುಷ್ಯನಿಗೆ ಕೊಟ್ಟಿರುವಂಥ ಅವಯವಗಳ ಬಗ್ಗೆ ಚಿಂತಿಸುವವರಾಗಿರಬೇಕು. ಹಾಗಾದರೆ ಕುತ್ತಿಗೆಯಲ್ಲಿನ ನರಗಳ ಬೆಲೆ ಎಷ್ಟಾಗಿದೆ ಮತ್ತು ನಮ್ಮ ಎರಡು ಕಣ್ಣುಗಳ ಬೆಲೆ ಎಷ್ಟು, ನಮ್ಮ ಮೆದುಳು, ಕಿಡ್ನಿ, ಕೈ, ಕಾಲು ಮುಂತಾದ ಅವಯವಗಳ ಅಂಗಾಂಗಗಳ ಬೆಲೆ ಎಷ್ಟು? ನಮ್ಮ ಶರೀರದ ಕುರಿತಾಗಿ ಚಿಂತಿಸುವಾಗ ನಾವು ಕೋಟ್ಯಾಧಿಪತಿಗಳೇ. ಆದುದರಿಂದ ದೇವರ ಅನುಗ್ರಹ, ದೇವರು ಕೊಟ್ಟಂಥ ಒಂದು ಕಾರ್ಯವನ್ನು ನೆನೆಸಿ ಕೃತಜ್ಞತೆ ಉಳ್ಳವರಾಗಿರಬೇಕು. ಯಾವಾಗಲೂ ನಾವು ಇಲ್ಲದೇ ಇರುವುದನ್ನು ಚಿಂತಿಸುವುದರ ಬದಲಾಗಿ ದೇವರು ನಮಗೆ ಏನು ಕೊಟ್ಟಿದ್ದರೋ ಅದರಲ್ಲಿ ನಾವು ತೃಪ್ತರಾಗಿ ಅಥವಾ ತೃಪ್ತಿಯ ಒಂದು ಜೀವನವನ್ನು ನಡೆಸುವರಾಗಿ ಜೀವಿಸುವರಾಗಿರಬೇಕು. ಆಮೇಲೆ.